ಆಶಾ ಕಾರ್ಯಕರ್ತೆಯರಿಗೆ ಬಜೆಟ್ನಲ್ಲಿ ಪ್ರೋತ್ಸಾಹ ಧನ ಘೋಷಣೆ ಮಾಡದಿದ್ದರೆ ಜನವರಿ 7ರಂದು ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕಲಾಗುವುದು. ಗಂಗಾಧರ್ ಬಿಡಿಗೇರಿ. ಆಶಾ ಕಾರ್ಯಕರ್ತೆಯರಿಗೆ ಬಜೆಟ್ನಲ್ಲಿ ಪ್ರೋತ್ಸಾಹ ಧನ ಘೋಷಣೆ ಮಾಡದಿದ್ದರೆ ಜನವರಿ 7ರಂದು ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕಲಾಗುವುದೆಂದು ಎಐಯುಟಿಯುಸಿ ರಾಜ್ಯ ಉಪಾಧ್ಯಕ್ಷ ಗಂಗಾಧರ್ ಬಿಡಿಗೇರಿ ಹೇಳಿದರು. ಅವರು SIRSI ಎಸಿ ಕಚೇರಿ ಎದುರು ಆಶಾ ಕಾರ್ಯಕರ್ತರು ನಡೆಸಿದ ಪ್ರತಿಭಟನಾ ಮೆರವಣಿಗೆ ನೇತೃತ್ವ ವಹಿಸಿ ಮಾತನಾಡಿದರು.
ಓಣಿ ಎಲ್ಲ ಸುತ್ತಾಡಿ ಹಾಲು ಕೊಡುವಂತ ಮಗುನ ತಕ್ಷಣ ಎತ್ಕೊಳಕ್ ಆಗಂಗಿಲ್ಲ, ನಿಮಗೆ ಆಗಿಲ್ಲ. ಆದ್ರೆ ನೀವು ಹೊರಗಡೆ ಎಲ್ಲದನ್ನು ಸಹಿತ ಕೆಲವ್ರ ಕಡೆಗೆ ಹೋದ್ರೆ ಇಲ್ಲ, ನೀನೇ ಕರೋನಾ ಅಂಟಿಸ್ಬೇಕೆ ಅಂತ ಹೇಳಿ ನಿಮ್ಮ ಮೇಲೆ ಹಲ್ಲೆ ಮಾಡಿದ ಘಟನೆಗಳನ್ನು ನೀವು ಅನುಭವಿಸಿದಿರಿ, ಹೌದಲ್ವಾ? ಸರ್ಕಾರ ಏನು ನೋಡ್ಲಿಲ್ಲ. ಆಗಿರುವಂತ ಸರ್ಕಾರ, ಈಗಿರುವಂತ ಸರ್ಕಾರ ಎಲ್ಲ ಬರೀ ಮಾತಿನ ಬೊಗಳೆ. ಲಾಸ್ಟ್ ಟೈಮ್ ನಾವು ಫೆಬ್ರವರಿ ಒಳಗೆ ಹೋರಾಟ ಮಾಡಿದ್ವಿ. Siddaramaya ನವರು, ಮಾನ್ಯ ಮುಖ್ಯಮಂತ್ರಿಗಳು, ನನ್ನ ಮೇಲೆ ನಂಬಿಕೆ ಇಡ್ರಿ ಅಂತೇಳಿ ಹೇಳಿದ್ರು. ಅವ್ರ ಮೇಲೆ ನಂಬಿಕೆ ಇಟ್ಟು ಇಷ್ಟು ದಿನ ಕಾದಿವಿ ನಾವು. ಈಗೂ ನಂಬಿಕೆ ಏನು ಹೋಗಿಲ್ಲ. ನಾವೇನು ಹೇಳ್ತಾ ಇದೀವಿ, ಬೆಳಗಾವಿ ಅಧಿವೇಶನದಲ್ಲಿ ಘೋಷಣೆ ಮಾಡಿ ಆಶಾಗಳಿಗೆ 15,000 ಅಂತೇಳಿ ನೀವು ಮಾತನ್ನ ನಡೆಸ್ಕೊಳ್ರಿ. Siddaramaya ನವರೇ, ನಿಮ್ಮ ಮೇಲೆ ಗೌರವ ಇದೆ, ಆದ್ರೆ ನೀವು ಕೊಟ್ಟ ಮಾತಿಗೆ ಸರಿಯಾಗಿ ನಾವು ನಿಮಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ, ಅಧಿವೇಶನದಲ್ಲಿ 15,000 ಘೋಷಣೆ ಮಾಡಿ. ಇಲ್ಲದೆ ಹೋದ್ರೆ ನಾವು ಉನ್ನತ ಹಂತದ ಹೋರಾಟಕ್ಕೆ ನಾವು ಸಿದ್ಧ ಇದ್ದೇವೆ. ನಿಮ್ಮನ್ನ ಬಹಳಷ್ಟು ಕಾದ್ವಿ. 15 ಬಾರಿ ಮೀಟಿಂಗ್ಗಳಾಗಿದ್ದಾವೆ, AROGYA ILAKE ಜೊತೆಗೆ ಸ್ವಚ್ಛ ಆಗಿದ್ದಾವೆ. ಅದ್ರ ಔಟ್ಕಮ್ ಏನು, ಫಲಿತಾಂಶ ಏನು, ಎಲ್ಲಿದ್ದಿದ್ದು ಅಲ್ಲಿಗೇನೆ. ಇವತ್ತು ಆಶಾಗಳಿಗೆ ಒಂದು ಸಹನೆಯ ಕಟ್ಟೆ ಇರ್ತದೆ. ಅದಕ್ಕೆ ಇವತ್ತು ನಾವು ಹೇಳ್ತಾ ಇದ್ದೀವಿ, ಈ ಭಾಗದಲ್ಲಿ ಈ ವಿಭಾಗದ 4-5 ತಾಲೂಕುಗಳೆಲ್ಲ ಸೇರಿ ಇವತ್ತು ಇದೊಂದು ಸಾಂಕೇತಿಕ ಹೋರಾಟನ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇವತ್ತು 110 ಕೋಟಿ ರೂಪಾಯಿ 10 ದಿನಕ್ಕೆ ಖರ್ಚು ಮಾಡ್ತಾರಲ್ಲಿ. ಇವತ್ತು ಆಶೆಗಳಿಗೆ ಕೊಡಬೇಕಂತ ಹೇಳಿದ್ರೆ ಅವ್ರ ಕಣ್ಣೀರ್ ಕಪಾಳಕ್ ಬರ್ತಾವಂತ, ಬಜೆಟ್ ಇಲ್ಲ ಅಂತ ಹೇಳ್ತಾರೆ. ಸ್ವಾಮಿ, ಬಜೆಟ್ ಯಾಕಿಲ್ಲ? ಹಾಕ್ರಂಗಿರುತ್ತೆ, ಉಳ್ಳವ್ರಿಗೆ ಬಜೆಟ್ ಹಾಕ್ಬೇಕಲ್ವಾ ನೀವು? ಮತ್ತ ಅದನ್ನ ಜನಗಳ ಮೇಲೆ.
ಶ್ರೀ ಅಯ್ಯಪ್ಪ ದೇವಸ್ಥಾನಕ್ಕೆ ದೇವಸ್ಥಾನದ ಶಾಶ್ವತ ಸೇವೆಗಾಗಿ ಪಲ್ಲಕ್ಕಿಯನ್ನು ಕೊಡುಗೆಯಾಗಿ ನೀಡಿದ ಗುರುಸ್ವಾಮಿ ಸಂದೀಪ್ ಸಿರ್ಸಿಕರ್.
SIRSI HUBALLI ರಸ್ತೆಯಲ್ಲಿರುವ ಶ್ರೀ ಅಯ್ಯಪ್ಪ ದೇವಸ್ಥಾನಕ್ಕೆ ಗುರುಸ್ವಾಮಿ ಸಂದೀಪ್ ಶಿರ್ಸಿಕರ್ ಇವರು ದೇವಸ್ಥಾನದ ಶಾಶ್ವತ ಸೇವೆಗಾಗಿ ಪಲ್ಲಕ್ಕಿಯನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಕುಮಟಾ ಹೆಗಡೆ ಗ್ರಾಮದಲ್ಲಿರುವ ಪ್ರಶಾಂತ್ ಗುಡಿಗಾರ್ ಕೈಯಲ್ಲಿ ಶಿವಣಿ ಕಟ್ಟಿಗೆಯಿಂದ ನಿರ್ಮಿಸಲಾಗಿರುವ ಈ ಸುಂದರ ಪಲ್ಲಕ್ಕಿಯನ್ನು ಸುಮಾರು 1.30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಈ ಪಲ್ಲಕ್ಕಿಯನ್ನು ಶಿರಸಿಗೆ ತರಲಾಗಿದೆ. ಗುರುಸ್ವಾಮಿ ಸಂದೀಪ್ ಇವರು ಕಳೆದ 46 ವರ್ಷಗಳಿಂದ ಅಯ್ಯಪ್ಪನ ಮಾಲಧಾರಿಯಾಗಿ ಅಯ್ಯಪ್ಪನ ಸೇವೆ ಸಲ್ಲಿಸುತ್ತಿದ್ದಾರೆ.
ಸ್ವಾಮಿಯೇ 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 ಸ್ವಾಮಿಯೇ
ಶಿರಸಿಯಲ್ಲಿ ಶ್ರೀ ದತ್ತ ಹಾಗೂ ಶ್ರೀ ಶ್ರೀಧರ್ ಸ್ವಾಮಿಗಳವರ ಜಯಂತ್ಯೋತ್ಸವದ ಅಂಗವಾಗಿ ಪಾದಯಾತ್ರೆ. ಶಿರಸಿಯಲ್ಲಿ ಶ್ರೀ ದತ್ತ ಹಾಗೂ ಶ್ರೀ ಶ್ರೀಧರ್ ಸ್ವಾಮಿಗಳವರ ಜಯಂತ್ಯೋತ್ಸವದ ಅಂಗವಾಗಿ ಚಿಪಿಗೆಯ ವನಶ್ರೀ ಮಾರುತಿ ದೇವಾಲಯದಿಂದ ಪಾದುಕಾಶ್ರಮದವರೆಗೆ ಪಾದಯಾತ್ರೆ ನಡೆಸಲಾಯಿತು. ಪಾದಯಾತ್ರೆಯಲ್ಲಿ ನೂರಾರು ಶ್ರೀ ದತ್ತ ಹಾಗೂ ಶ್ರೀ ಶ್ರೀಧರ್ ಸ್ವಾಮಿಗಳವರ ಭಕ್ತರು ಪಾಲ್ಗೊಂಡಿದ್ದರು.
ದಿಗಂಬರ ದಿಗಂಬರ.
ಗಾಣಿಗ ಸಮಾಜದ ಯುವಕ ಮಂಡಳಿ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ನಗರದ YALLAPURA ನಾಕ ಬಳಿಯಲ್ಲಿರುವ ಗಾಣಿಗ ಸಮಾಜ ಭವನದಲ್ಲಿ ಗಾಣಿಗ ಸಮಾಜದ ಯುವಕ ಮಂಡಳಿ ವತಿಯಿಂದ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಮಕ್ಕಳಿಗಾಗಿ ಚಿತ್ರಕಲೆ, ಫ್ಯಾನ್ಸಿ ಡ್ರೆಸ್ ಹಾಗೂ ನೃತ್ಯ ಸ್ಪರ್ಧೆ ಹಾಗೂ ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ವಸಂತ್ ಶೆಟ್ಟಿ ಬಹುಮಾನ ವಿತರಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸಮಾಜದ ಪ್ರಮುಖರು, ಯುವಕ ಮಂಡಳಿಯ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ನಿನ್ನೆ ವಿನ್ ಆಯ್ತು, ಆದ್ರೆ ಮುಂದೆ ಹೋಗಂಗಿಲ್ಲ.